ಕುಟುಂಬ ಸಹಿತರಾಗಿ ಬಂದು ಜಯಪ್ರಕಾಶ್ ಹೆಗ್ಡೆ ಮತದಾನ. ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದ ಕೈ ಅಭ್ಯರ್ಥಿ ಜಯಪ್ರಕಾಶ್ ಹೆಗ್ಡೆ ಮತದಾನದ ಬಳಿಕ ಕಾಂಗ್ರೆಸ್ ಅಭ್ಯರ್ಥಿ ಜಯಪ್ರಕಾಶ್ ಹೆಗ್ಡೆ ಹೇಳಿಕೆ: ಒಳ್ಳೆಯ ವಾತಾವರಣ ಇದೆ, ತುಂಬಾ ಚೆನ್ನಾಗಿ ಪ್ರಚಾರ ಕಾರ್ಯವನ್ನ ನಡೆಸಿದ್ದೇನೆ, ಕಾರ್ಯಕರ್ತರ ಮನೆ ಮನೆಗೆ ಹೋಗಿದ್ದೇನೆ, ಖುದ್ದಾಗಿ ಮತದಾರರನ್ನ ಭೇಟಿಯಾಗಿದ್ದೇನೆ. ನಾನು ಮಾಡಿದ ಕೆಲಸ, ಸರ್ಕಾರದ ಗ್ಯಾರಂಟಿ ಸ್ಕೀಮ್ಗಳು ಗೆಲುವಿಗೆ ನೆರವಾಗಲಿವೆ. ಎಷ್ಟು ಲೀಡ್ ಬರುತ್ತೆ ಅನ್ನೋದನ್ನ ಕೌಂಟಿಂಗ್ ಆದ್ಮೇಲೆ ಹೇಳಬಹುದು ಎಂದಿದ್ದಾರೆ. ಬೆಳ್ಳಂಬೆಳಗ್ಗೆ ಕುಟುಂಬ ಸಹಿತರಾಗಿ ಬಂದು ಜಯಪ್ರಕಾಶ್ ಹೆಗ್ಡೆ ಮತದಾನ ಮಾಡಿದ್ದಾರೆ. ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಜಯಪ್ರಕಾಶ್ ಹೆಗ್ಡೆ. ಇನ್ನು ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದಲ್ಲಿ ಮತದಾನ ಸುಸೂತ್ರವಾಗಿ ನಡೀತಾ ಇದೆ. ಜಿಲ್ಲಾಡಳಿತ ಇದಕ್ಕಾಗಿ ವ್ಯಾಪಕ ಸಿದ್ಧತೆಯನ್ನ ಮಾಡಿಕೊಂಡಿದೆ. ಅದರಂತೆ ಮತದಾನ ಪ್ರಕ್ರಿಯೆ ಸುಸೂತ್ರವಾಗಿ ನಡೀತಾ ಇದೆ. ಬೆಳಗ್ಗೆ ಏಳು ಗಂಟೆಯಿಂದಲೂ ಕೂಡ ಹಕ್ಕು ಚಲಾಯಿಸೋದಕ್ಕೆ ಜನರು ತಮ್ಮ ತಮ್ಮ ಮತಗಟ್ಟೆಗಳತ್ತ ಆಗಮಿಸ್ತಾ ಇದ್ದಾರೆ. ಕಾಂಗ್ರೆಸ್ ಅಭ್ಯರ್ಥಿ ಜಯಪ್ರಕಾಶ್ ಹೆಗ್ಡೆ ಅವರು ಕೂಡ ಬೆಳಗ್ಗೆ ಕುಟುಂಬ ಸಮೇತರಾಗಿ ಬಂದು ತಮ್ಮ ಹಕ್ಕನ್ನ ಚಲಾಯಿಸಿದ್ರು. ಕುಂದಾಪುರ ತಾಲೂಕಿನ ಗಿರಿಜಾ ಚಂದ್ರಶೇಖರ್ ಹೆಗ್ಡೆ ಸರ್ಕಾರಿ ಪ್ರಾಥಮಿಕ ಶಾಲೆ ಹಾಗೆ ಕೋರ್ಗಿಯಲ್ಲಿ ಕುಟುಂಬ ಸಮೇತರಾಗಿ ಆಗಮಿಸಿ ಮತದಾನವನ್ನ ಮಾಡಿದ್ರು. ಇನ್ನು ಮತದಾನದ ಬಳಿಕ ಪ್ರತಿಕ್ರಿಯೆ ಕೊಟ್ಟಂತ ಅವರು, ಪಕ್ಷಕ್ಕೆ ಒಳ್ಳೆಯ ವಾತಾವರಣ ಇದೆ, ತುಂಬಾ ಚೆನ್ನಾಗಿ ನಾನು ಪ್ರಚಾರ ಕಾರ್ಯವನ್ನ ನಡೆಸಿದ್ದೇನೆ, ಪ್ರತಿ ಕಾರ್ಯಕರ್ತರ ಮನೆ ಮನೆಗೆ ಹೋಗಿದ್ದೇನೆ, ನಾನು ಮಾಡಿದಂತಹ ಕೆಲಸ ಹಾಗೆ ಸರ್ಕಾರದ ಗ್ಯಾರಂಟಿ ಯೋಜನೆಗಳು ನನ್ನ ಗೆಲುವಿಗೆ ಸಹಕಾರಿಯಾಗಲಿವೆ. ಎಷ್ಟು ಲೀಡ್ ಬರುತ್ತೆ ಅನ್ನೋದನ್ನ ನಾನು ಈಗಲೇ ಹೇಳೋದಕ್ಕೆ ಸಾಧ್ಯ ಇಲ್ಲ, ಕೌಂಟಿಂಗ್ ಆದ್ಮೇಲೆ ಹೇಳಬಹುದು ಅಂತ ಇದೇ ಸಂದರ್ಭದಲ್ಲಿ ಜಯಪ್ರಕಾಶ್ ಹೆಗ್ಡೆ ಮಾತನಾಡುತ್ತಾ ಈ ರೀತಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಹೇಗಿದೆ ನಿಮ್ಮ ಒಪಿನಿಯನ್?
ಒಳ್ಳೆಯ ವಾತಾವರಣ ಕಾಣ್ತದೆ.
ಪ್ರಚಾರ ಕಾರ್ಯ ಎಲ್ಲ ಹೇಗಿದೆ ಚಿಕ್ಕಮಗಳೂರು ಲೋಕಸಭೆ?
ಪ್ರಚಾರ ಕಾರ್ಯ ತುಂಬ ಚೆನ್ನಾಗಾಯಿತು. ಕಾರ್ಯಕರ್ತರಂತೂ ಮನೆ ಮನೆಗೆ ಹೋಗಿ ಮತದಾರರನ್ನ ಭೇಟಿಯಾಗಿ ಅವರಿಗೆ ಹಿಂದೆ ನಾನು ಮಾಡಿದ ಕೆಲಸಗಳು ಮತ್ತು ಸರ್ಕಾರದ ಗ್ಯಾರಂಟಿ ಸ್ಕೀಮ್ಸು ಮತ್ತು ಬೇರೆ ಬೇರೆ ಯೋಜನೆಗಳ ಬಗ್ಗೆ ತಿಳಿ ಹೇಳಿದ್ದಾರೆ. ಖಂಡಿತ ಅವರು ಮತ ಹಾಕಿ ಗೆಲ್ಲಿಸ್ತಾರೆ ಅನ್ನುವ ಅಭಿಪ್ರಾಯ ನಂದಿದೆ.
ನಿಮ್ಮ ಲೀಡ್ ಎಷ್ಟರಲ್ಲಿ ವಿನ್ ಆಗ್ಬೋದು ಅಂತ?
ಯಾವುದು
ಲೀಡ್ ಎಕ್ಸ್ಪೆಕ್ಟೇಷನ್ ಎಷ್ಟು?
ಲೀಡರ್ಸು
ಲೀಡ್ ಲೀಡ್ ಎಷ್ಟು ಲೀಡಲ್ಲಿ?
ಅದನ್ನು ಕೌಂಟಿಂಗ್ ಆದಮೇಲೆ ಹೇಳ್ಬೋದು, ಈಗ ಹೇಳಲಿಕ್ಕೆ ಬರೋದಿಲ್ಲ.